ಇವತ್ತು ನೀವು ಮೀನು ಹಿಡಿಯೋದನ್ನು ನೋಡಿ, ಆದರೆ ನೀವು ಗಾಳ ಹಾಕಿ ಮೀನು ಹಿಡೋದು ನೋಡಿದ್ರಿ, ಆದರೆ ಬಾಟ್ಲಲ್ಲಿ ಮೀನು ಹಿಡೋದು ನೋಡಿದ್ರಾ? ಅದು ನೋಡ್ಕೊಂಡು ಬರುವ. ಇಲ್ಲ ಸುಮಾರು ಜನ ಗಾಳ ಹಾಕ್ತಾವ್ರೆ ಈಗಲ್ಲಿ ನೋಡುವ. ಬಾಟ್ಲಲ್ಲಿ ಹಿಟ್ಟು ಹಾಕಿ ಮೀನು ಹಿಡಿತಾರೆ ನೋಡುವ. ಹಾಂ, ಇಲ್ಲಿ ನೋಡಿ, ಇಲ್ಲಿ ಅವರೇ ಸಿಗ್ತದೆ ಎಂತಾದರೂ? ಇಲ್ಲ, ಏನು ಸಿಗಲಿಲ್ಲ. ನೋಡಿ, ಈ ಥರ ಬಾಟ್ಲಿದೆ ನೋಡಿ. ಇದರಲ್ಲಿ ಮೈದಾ ಹಿಟ್ಟು ಹಾಕ್ತಾ, ಮೈದಾ ಹಿಟ್ಟು ಹಾಕ್ತಿದ್ದೆ ನಾವು.
ಏ ಕೊಡು ಮರೆ.
ಈ ಮೈದಾ ಹಿಟ್ಟು ಹಾಕಿ ಈಗ ಅಲ್ಲಾಡಿಸಿ ಒಳಗೆ ತೆಗ್ಬಿಟ್ರೆ ಆಯಿತು.
ನೀವು ಅಂತಿ ಮಾರ್ರೆ ಯೂಟ್ಯೂಬ್ ಚಾನಲ್.
ನೋಡುವ ಈಗ ಏನು ಸಿಗ್ತದೆ ಅಂತ ನೋಡುವ. ಸುಮಾರು ಮೀನು ಹಿಡ್ದಾರೆ ಇಲ್ಲಿ. ನೀವೆಲ್ಲ ಗಾಳ ಹಾಕಿ ಮೀನು ಹಿಡೋದು ನೋಡಿದ್ರಿ, ಆದರೆ ಈಗ ಬಾಟ್ಲಲ್ಲಿ ಹಿಡೋದು ನೋಡಿ ಈಗ.
ಏಡಿ ಎಲ್ಲ ಹೊಡ್ದ್ಯಾ ಕರಿಬುದಾಯ್ತು.
ಸಿಕ್ತು ಏಡಿ.
ಇದ್ದಿದ್ದಿದ್ದೆ.
ಮೀನದು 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 ನೋಡಿ, ಮೀನು ಬಂತು ಒಂದು. ಮಡ್ಲೆ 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 ಮೀನು. ಮತ್ತು ಯಾವ ಮೀನು ಸಿಗೋದಿಲ್ಲ ಬಾಟ್ಲಲ್ಲಿ, ಮಡ್ಲೆ ಮಾತ್ರ ಸಿಗ್ತದೆ ನೋಡಿ. ನಿಮ್ಮ ಬಾಟ್ಲಲ್ಲಿ ಅದೇ. ಎಸ್, ನೋಡಿ ಸುಮಾರು ಮೀನದೆ ನೋಡಿ ಇಲ್ಲಿ. ಇಷ್ಟು ಮೀನದೆ ಕಾಣಿಸೋ ನೋಡಿ, ಇಷ್ಟು ಮೀನು ಅದ ನೋಡಿ. ಎಲ್ಲ ಬಾಟ್ಲಲ್ಲಿ ಹಿಡ್ದೆ ಇದು. ಮೈದಾ ಹಿಟ್ಟು ನೋಡಿ.
ಯಪ್ಪ ದೇವ್ರ.
ಆಯ್ತಾ?
ಹ್ಞೂ ಹ್ಞೂ ಹಾಕ್ತೀಯಾ? ಹಾಕ್ತೀಯಾ?